ಕಬಾಬು ಬೋಟಿ ಫ್ರೈ ಅಲ್ವಾ? ಹೈದ್ರಾಬಾದಿ ಚಿಕನ್ ದಮ್ biryani ಅಲ್ವಾ?
ಹೌದು.
ಹೈದ್ರಾಬಾದಿ ಚಿಕನ್ ದಮ್ biryani ರೆಡಿ ಇದೆ. ಚಿಕನ್ ಮಸಾಲ, ಚಿಕನ್ ಮಸಾಲ ಇದು.
ಹೌದು ಸರ್. Mutton ghee roast paratha.
ಹಾಂ, Mutton ghee roast paratha.
Mutton ghee roast paratha. Paratha.
Okay. ಮೀನು ಸಾಂಬಾರ ಸರ್ ಇದು?
ಮೀನು ಸಾಂಬಾರು.
ಯಾವುದಿದು ಮೀನು?
ರಘು ಮೀನು.
ರಘು, ರಘು ಮೀನಿದು. ಮೀನಿನ ತಲೆ, ಮುದ್ದೆ, ಜೀರಾ ರೈಸ್ ಸರ್ ಇದು. ವೆಜ್ಜು ವೆಜ್ಜು ಇದೆ, ನಾನ್ ವೆಜ್ ಮಾತ್ರ ಅಲ್ಲ, ವೆಜ್ಜು ಇದೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ, ವಿಕಾಸ್ ಅಂತ ಹೇಳ್ಬಿಟ್ಟು.
Okay sir. Sir hotel start ಮಾಡಿ ಎಷ್ಟು ದಿನ ಆಯ್ತು?
ಹೋಟೆಲ್ ನೇಮ್ ಬಂದು ಮಾಲ್ಗುಡಿ ರೆಸ್ಟೋರೆಂಟ್ ಅಂತ ಸರ್.
ಓಕೆ
ಸ್ಟಾರ್ಟ್ ಆಗಿ ಜಸ್ಟ್ ತ್ರೀ ಮಂತ್ಸ್ ಆಯಿತು ಅಷ್ಟೇ ಹೋಟೆಲ್ಲು.
ಓಕೆ.
ನಂದು ಬಂದು ಬೇರೆ ಪ್ರೊಫೆಷನ್, ನಾನು ಆ್ಯಕ್ಚುಲಿ ಇಂಜಿನಿಯರ್. ಇದೊಂದು ಪಾರ್ಟ್ ಟೈಮ್ ಆಗಿ ನನ್ನ ಕಸಿನ್ ಜೊತೆ ಓಪನ್ ಮಾಡಿದ್ದೀನಿ.
ಹಾಂ ಹಾಂ ಓಕೆ ಓಕೆ.
ತ್ರೀ ಮಂತ್ಸ್ ಆಯಿತು. ಒಳ್ಳೆ ರೆಸ್ಪಾನ್ಸ್ ಇದೆ ಆ್ಯಕ್ಚುಲಿ ಹೋಟೆಲಲ್ಲಿ.
ಹಾಂ
ಆಯನೂರು ಆ್ಯಕ್ಚುಲಿ ಸಾಗರ ರೋಡಲ್ಲಿ, ಮೇನ್ ರೋಡಲ್ಲಿ ಆಯನೂರು ಅನ್ನೋ ಒಂದು ವಿಲೇಜಲ್ಲಿ ಮಾಡಿರೋವಂಥದ್ದು ನಾನ್ ವೆಜ್ ಹೋಟೆಲ್ ಬಂದು.
ಹಾಂ ಹಾಂ
ಇಲ್ಲಿ ಆ್ಯಕ್ಚುಲಿ ರೆಸಿಪಿಗಳು ಬಂದು ಚಿಕನ್ ಊಟ, ಮೀನು ಊಟ, ಮಟನ್ ಊಟ, ಬೋಟಿ ಮತ್ತು fish ತವಾ ಫ್ರೈ, ರಾಗಿ ಮುದ್ದೆ, ಎಸ್ಪೆಷಲಿ ರಾಗಿ ಮುದ್ದೆ ಚೆನ್ನಾಗಿ ಮೂವ್ಮೆಂಟ್ ಇದೆ.
ಹ್ಞೂ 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 ಹ್ಞೂ
ಮತ್ತು fish ತವಾ ಫ್ರೈ ಮತ್ತು ಬೋಟಿ ಫ್ರೈ, ಇದು ತುಂಬ ಮೂವಿಂಗ್ ಇರುವಂತಹ ಐಟಮ್ಸ್ಗಳಿವೆ.
ಹ್ಞೂ
ನಾನು ಆ್ಯಕ್ಚುಲಿ ಏನಕ್ಕೆ ಅಂದರೆ ಈ ವಿಲೇಜಲ್ಲಿ ಯಾವುದೋ ಒಂದು ನಾಟಿ ಸ್ಟೈಲ್ ಊಟ ಒಂದು ಹೋಟೆಲ್ ಇಲ್ಲ. ಎಲ್ಲ ಎಗ್ ಫ್ರೈಡ್ ರೈಸು, ಕಬಾಬು ಈ ಥರ ಐಟಮ್ಸ್ಗಳು ಜಾಸ್ತಿ ಇಲ್ಲಿ ಸಿಗೋದು.
ಹ್ಞೂ
ಹಾಗಾಗಿ ಒಂದು ನಾಟಿ ಸ್ಟೈಲ್ ಏನಾದ್ರು ಮಾಡಬೇಕು ಅಂತ ಮೊದಲಿಂದನೂ ಒಂದು ಐಡಿಯಾ ಇತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ಮಾಡಿ ಒಂದು ತ್ರೀ ಮಂತ್ಸ್ ಆಯಿತು. ಒಳ್ಳೆ ರೆಸ್ಪಾನ್ಸ್ ಇದೆ ಜನಗಳಿಗೆಲ್ಲ, ಒಳ್ಳೆ ಟೇಸ್ಟ್ ಇದೆ.
ಹ್ಞೂ
ನಮ್ಮ ಭಟ್ರು ಬಂದು ಒಳ್ಳೆ ಒಳ್ಳೆ ಕುಕ್ಕನ್ನ ನಾವು ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಚೆನ್ನಾಗಿ ಮೂವ್ಮೆಂಟ್ ಇದೆ ಸರ್.
ಹ್ಞೂ
fish ಎಲ್ಲ ನಾವು ಲೋಕಲ್ ಹೊಳೆ fish, ಅಂಜನಾಪುರ ಅಂಜನಾಪುರದ ಹೊಳೆ ಡ್ಯಾಮ್ದು fish ಆಗಿರ್ಬೋದು ಎಲ್ಲ ತರಿಸ್ತೀವಿ.
ಹ್ಞೂ
ಫ್ರೆಶ್ ಡೈಲಿ ಚಿಕನ್ನು ಮಟನ್ ಎಲ್ಲ ಫ್ರೆಶ್ ತಂದ್ಬಿಟ್ಟು ಅವತ್ತೇ ಕುಕ್ ಮಾಡೋದು, ಯಾವುದು ವೇಸ್ಟ್ ಮಾಡಲ್ಲ. ಅವತ್ತಿನ ದಿನಕ್ಕೆ ಏನು ಬೇಕು ಅಷ್ಟು ನಾವು ಲಿಮಿಟ್ ಆಗಿ ಇದು ಮಾಡ್ತಾ ಇದ್ದೀವಿ. ಮಂಜು ಬಿಲ್ ತಗೊಳ್ಳಿ.
ಸರ್, ಏನು ಈ ಫಾಸ್ಟ್ ಮೂವಿಂಗ್ ಅಂದರೆ ರೆಸಿಪೀಸ್ ಯಾವುದು ಸರ್ ಹೋಟ್ಲದು?
ಫಾಸ್ಟ್ ಮೂವಿಂಗ್ ಬಂದು ನಾವಿಲ್ಲಿ ಆಯ್ನೂರಲ್ಲಿ ಮಟನ್ ಅನ್ನೋದು ಸಿಗಲ್ಲ, ಹಾಗಾಗಿ ನಾವು ಮಟನ್ ಪ್ರೊವೈಡ್ ಮಾಡಿದ್ದೀವಿ.
ಹಾಂ, ಮಟನ್.
ಮಟನ್ ಐಟಮ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಓಕೆ.
ಬೋಟಿ ಐಟಮು ಚೆನ್ನಾಗಿ ಮೂವ್ಮೆಂಟ್ ಇದೆ.
ಓ, ಬೋಟಿ ನೋಡಿದೆ, ಬೋಟಿ ಫಾಸ್ಟ್ ಮೂವಿಂಗ್. ನಿಮ್ಮ ಬೋಟಿ ಸ್ವಲ್ಪ.
ಬಾಟಿ ಬೋಟಿ ತುಂಬ ಫಾಸ್ಟ್ ಮೂವಿಂಗು. ಬೋಟಿ ಫ್ರೈ, ಡ್ರೈ ಆ ಥರದ್ದು.
ಹಾಂ ಹಾಂ
ಮತ್ತು ಎಗ್ ಫ್ರೈಡ್ ರೈಸ್ ಚೆನ್ನಾಗಿ ಮಾಡ್ತಾರೆ.
ಎಗ್ ಫ್ರೈ.
ಮತ್ತು ಚಿಕನ್ biryani ಸ್ವಲ್ಪ ಹೈದ್ರಾಬಾದಿ ಸ್ಟೈಲು ಇರುತ್ತೆ, ನಾಟಿ ಸ್ಟೈಲು ಇರುತ್ತೆ, ಎರಡು ಸ್ಟೈಲ್ ಇರುತ್ತೆ.
ಹಾಂ ಹಾಂ
ಮತ್ತು ಚಿಕನ್ ತವಾ ಫ್ರೈ, ಚಿಕನ್ ಊಟ, ಸಾರಿ, ಮೀನು ತವಾ ಫ್ರೈ.
ಮೀನು ತವ.
ಮೀನ್ ತವಾ ಫ್ರೈ ತುಂಬ ಮೂವ್ಮೆಂಟ್ ಇದೆ. ಆ, ಮುದ್ದೆ, ವೈಟ್ ರೈಸು ಮತ್ತೆ fish, totally one twenty rupees fish meals ಅಂತ ಮಾಡಿದ್ದೀವಿ.
ಹಾಂ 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 ಹಾಂ
ಅದು ತುಂಬ ಜನ ಬರ್ತಾ ಇದೆ. ಈಗ ಮಳೆಗಾಲ, ನಿಮ್ಗೆ ಗೊತ್ತಿರೋ ಹಾಗೆ ಮಳೆಗಾಲ ಸ್ಟಾರ್ಟ್ ಆಗಿದೆ.
ಹ್ಞೂ
ಮಳೆಗಾಲ ಇರೋದ್ರಿಂದ fish ಊಟ ತುಂಬ ಜನ ಕೇಳ್ಕೊಂಡು.
fish ಊಟ.
ಅದು ಬಿಟ್ಟು ಎಲ್ಲ ರೆಸಿಪಿನೂ ಇದೆ ಸರ್. ನಾನ್ ವೆಜ್ಜಲ್ಲಿ ಏನು ರೆಸಿಪೀಸ್ ಇದೆ, ಸೌತ್ ಇಂಡಿಯನ್ ಮೀಲ್ಸಲ್ಲಿ ಏನೇನು ಬೇಕು ಎಲ್ಲ ಡಿಶಸ್ಗಳು ನಾವು
ಓಕೆ ಸರ್, ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿ ಸರ್ ನಿಮ್ದು ಹೇಳೋದಾದ್ರೆ?
ಸರ್, ಶಿವಮೊಗ್ಗದಿಂದ ಸಾಗರ ರೋಡಲ್ಲಿ ಆಯನೂರ್ ಅನ್ನೋ ಹೋಬ್ಳಿ ಇದೆ, ಆಯನೂರ್ ಅನ್ನೋ ವಿಲೇಜ್ ಇದೆ. ಮೇನ್ ರೋಡಲ್ಲಿ ಹೋಂಡಾ ಶೋರೂಮ್ ಇದೆ. ಹೋಂಡಾ ಶೋರೂಮ್ ಪಕ್ಕನೇ ಇದೆ.
Okay okay thank you sir.
visible ಇರುತ್ತೆ, ಕಾಣುತ್ತೆ. Thank you sir.
ಏನು ಮಾಡ್ತಿದ್ದೀರಾ ಇದು?
ಬೋಟಿ ಫ್ರೈ.
ಬೋಟಿ ಫ್ರೈ.
ಹೌದು.
ಹಾಂ
ಹಾಂ.
ಸರ್, ನಮಸ್ತೆ.
ಹಾಂ, ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ವಿಷ್ಣು ಅಂತ.
ವಿಷ್ಣು.
ಹಾಂ.
ಎಲ್ಲಿಂದ ಬಂದಿರಾ ಸರ್ ನೀವು?
ನಾವು ಬಂದಿರೋದು ಕಂಚಿನಗೂರು, ಹಾನಗಲ್ ತಾಲೂಕು.
ಕಂಚಿನ ಎಲ್ಲಿ? ಹಾನಗಲ್. ಓಕೆ ಓಕೆ ಅಲ್ಲಿಂದ ಬಂದಿದ್ದೀರಾ?
ಹಾಂ, ಅಲ್ಲಿ.
ಟ್ರಾವೆಲಿಂಗ್ ಟ್ರಾವೆಲಿಂಗ್ ಮಾಡಿ ಏನು ಆರ್ಡರ್ ಮಾಡಿದ್ರಿ ಸರ್ ಡಿಶ್?
ಹಾಂ ಸರ್. ನಾವು ಇವಾಗ biryani ಮತ್ತು fried rice, ಆಮೇಲೆ ಎಗ್ ಫ್ರೈಡ್ ರೈಸು ಮತ್ತು ಚಿಕನ್ ಕಬಾಬ್.
Biryani, fried rice. ಹಾಂ ಹಾಂ ಚಿಕನ್ ಕಬಾಬ್. ಹೇಗೆ ಸರ್ biryani?
ಸ್ಪೈಸಿ ಚೆನ್ನಾಗಿದೆ ಸರ್, ಮಸ್ತ್ ಇದೆ, ಗುಡ್ ಕ್ವಾಲಿಟಿ ಇದೆ, ಕ್ವಾಂಟಿಟಿ ಒಂದು ಜಾಸ್ತಿ ಇದೆ.
ಚೆನ್ನಾಗಿ. ಹಾಂ
ಸೊ ಬಾಯ್ಲಿಂಗ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಸರ್, ಬೆಸ್ಟ್ ಇದೆ.
ಕ್ವಾಲಿಟಿ ಆಗಿದೆ ಸರ್? ಹ್ಞೂ.
ಆಮೇಲೆ ಸ್ಪೈಸಿ.
ಹೈಜಿನಿಕ್ ಆಗಿದೆ, ಚೆನ್ನಾಗಿದೆ ಸರ್, ಬೆಸ್ಟ್ ಇದೆ.
ಸರ್, ನಿಮ್ಮ ಹೆಸರು?
ಜ್ಞಾನೇಶ್.
ಜ್ಞಾನೇಶ್.
ಹಾಂ.
ಓಕೆ, ಎಲ್ಲಿಂದ ಬಂದಿದ್ದು?
ಇಲ್ಲೇ ಸಿರಿಗೆರೆ ಅಂತ.
ಹಾಂ, ಸಿರಿಗೆರೆ.
ಸಿರಿಗೆರೆ.
ಹೇಗಿದೆ ಸರ್ ಟೇಸ್ಟ್?
ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗೈತೆ.
ಹಾಂ, ಏನು ಆರ್ಡ್ರ್ ಮಾಡಿದ್ರಿ?
ಕುಷ್ಕ ಮಾಡಿದ್ವಿ, ಕುಷ್ಕ ಕಬಾಬ್ ಮಾಡಿದ್ವಿ.
fish ಕಾಮತೆ. ಓಕೆ, ಬರ್ತಾ ಇರ್ತೀರಾ ಅಲ್ಲಿ?
ಹಾಂ, ಬರ್ತಿರ್ತೀವಿ, ವಾರಕ್ಕೊಂದ್ಸತಿ ಬರ್ತಿರ್ತೀವಿ.
Okay, weekly weekly one time.
ಹಾಂ, ವೀಕ್ಲಿ ಒನ್ ಟೈಮ್.
Sir, ನಿಮ್ಮ ಹೆಸರು?
ಎಂ ಜಿ ಕರುಣಾನಿಧಿ, ಶಿವಮೊಗ್ಗ.
ಕರುಣಾ, ಶಿವಮೊಗ್ಗನೇ? ಓಕೆ, ಬರ್ತಾ ಇರ್ತೀರಾ ಸರ್ ಇಲ್ಲಿ?
ಹಾಂ, ಇಲ್ಲಿ ಯಾವಾಗ ಎರಡು ಮೂರು ಸರಿ ಆಗಿದೆ.
ಆಯ್ತು, ಓಕೆ. ಹೇಗಿದೆ ಸರ್ ಟೇಸ್ಟ್?
ಟೇಸ್ಟ್ ಎಲ್ಲ ಚೆನ್ನಾಗಿದೆ. ವೈಟ್ ರೈಸು, fish ಫ್ರೈ ತೊಗೊಂಡಿದ್ದೀನಿ.
ಹಾಂ ಹ್ಞೂ ಓಕೆ.
ಎಲ್ಲ ಐಟಮ್ಸ್ ಚೆನ್ನಾಗಿದೆ.
ಸರ್, ನಿಮ್ಮ ಹೆಸರು ಸರ್?
ಸುರೇಶ್ ಅಂತ, ಸುರೇಶ್ ಅರಸಾಳು ಅಂತ, ಶಿವಮೊಗ್ಗದಿಂದ.
ಸುರೇಶ್ ಅಂತ. ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್ ನೀವು? ಶಿವಮೊಗ್ಗ. ಓಕೆ
ನಿನ್ನೆ ಬಂದಿದ್ವಿ ಮತ್ತು ಇವತ್ತು ಬಂದಿದ್ವಿ.
ಓಕೆ.
ಚೆನ್ನಾಗಿದೆ. ಎಗ್ ಫ್ರೈಡ್ ರೈಸ್ ನಮ್ದು, egg fried rice.
ಏನು ಆರ್ಡ್ರ್ ಮಾಡಿದ್ರಿ ಸರ್ ನೀವು? Egg fried rice.
ಸ್ನೇಹಿತರೆಲ್ಲ ಮೀನು ಚಿಕನ್ ಎಲ್ಲ ಮಾಡಿದ್ರು.
ಹೇಗಿದೆ ಸರ್?
ಚೆನ್ನಾಗಿದೆ. ನಿನ್ನೆನೂ ಬಂದಿದ್ವಿ, ಇವತ್ತು ಬಂದಿದ್ವಿ.
ಓಕೆ ಓಕೆ. ಹಾಂ ಹಾಂ,
ನಾಳೆನೂ ಇಲ್ಲ ಐನೂರಿಗೆ ಬಂದ್ರೆ ಬರೋ ಚಾನ್ಸ್ ಇದೆ.
ಬರ್ತಾ ಇರ್ತೀರಾ ಅಲ್ಲಿ, ವಿಸಿಟ್ ಮಾಡ್ತಾ ಇರ್ತೀರಾ?
ಇನ್ಮೇಲೆ ಬಂದಾಗೆಲ್ಲ ಬರ್ಬೇಕು ಅನ್ಸುತ್ತೆ.
ಹಾಂ, ಓಕೆ. ಸರ್, ಏನು ಮಾಡ್ತಾ ಇದ್ದೀರಾ ಇದು?
Hyderabadi biryani chicken.
Hyderabad chicken biryani. ಹಾಂ, ಬೆಂಗಳೂರು ಬೆಂಗಳೂರು.
ಬಟ್ ಕೆಳಗೆ ಹಾಕ್ಬೇಕು. ಇದು ಕೆಳಗೆ ಹಾಕೋ, ಇದು ಇಲ್ಲಿ ಬ್ಯಾಕ್ ಶಿಫ್ಟ್ ಮಾಡಿ ಹಾಕ್ತೇವೆ.
ಹೈದ್ರಾಬಾದಿ ಚಿಕನ್ biryani ಮಾಡ್ತಾ ಇದ್ದಾರೆ. Hyderabadi biryani, Hyderabadi chicken biryani, Hyderabad chicken biryani. Biryani ready.
Jeera rice.
Katla ಅಲ್ವಾ ಸರ್ ಇದು? ಚಿಕನ್ ಚಿಕನ್ ಮಸಾಲ ಮಾಡ್ತಿದ್ದಾರೆ ಇವರು. ಏನ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಇದು?
ಚಿಕನ್ ಮಸಾಲ ಮಾಡ್ತೀವಿ.
Chicken Chicken masala, chicken masala.
Chicken masala.
ಚಿಕನ್ ಚಿಕನ್ ಮಸಾಲ ಇದು ರೆಡಿ ಇದೆ. ಹಾಂ.
ಇಲ್ಲಿ ಆಯ್ತು, ಏನ್ ಬೇಕು ಕೇಳು ನನಗೆ. ಏನ್ ಬೇಕು? ಹಾ? ಇಲ್ಲೇ ಇದೆ.
ಅಲ್ಲಿ ಅಲ್ಲಿ.